ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಅಕ್ಟೋಬರ್ ಹದಿನೇಳರಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಯಜ್ಞ, ಹೋಮ ಹಾಗೂ ರುದ್ರಾಭಿಷೇಕ ಪೂಜೆಯು ಜರುಗುತ್ತದೆ. ಐದುನೂರ ಒಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಹನ್ನೆರಡು ಗಂಟೆಗೆ ಅನ್ನಪ್ರಸಾದ ನಡೆಯುತ್ತದೆ. ನಂತರ ಜಿದ್ದಾಜಿದ್ದಿ ಟಗರಿನ ಕಾಳಗದಲ್ಲಿ ಹಾಲಲ್ಲಿ ಟಗರಿನ ಕಾಳಗದ ಸ್ಪರ್ಧೆ ಮತ್ತು ಎರಡಲ್ಲಿ ಹಲ್ಲಿನ ಟಗರಿನ ಕಾಳಗದ ಸ್ಪರ್ಧೆ, ನಾಲ್ಕು ಹಲ್ಲಿನ ಟಗರಿನ ಕಾಳಗದ ಸ್ಪರ್ಧೆ, ಹ- ಆರು ಹಲ್ಲಿನ ಟಗರಿನ ಕಾಳಗ, ಮುಕ್ತ ಓಪನ್ ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ ನಡೆಯುತ್ತದೆ ಎಂದು ಮಠದ ಅರ್ಚಕರಾದ ಬಸವರಾಜ್ ಮಹಾಲಿಂಗ್ಪುರ್ ಅವರು ಈ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಡಮಣಿ, ಕರ್ನಾಟಕ.
ಓಕೆ, ಜಾತ್ರೆ, ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆ. ಎಷ್ಟನೇ ತಾರೀಕು ನಡೀತಾ ಇದೆ ಜಾತ್ರೆ?
ಹದಿನೇಳು ಹತ್ತು ರೀ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂತ ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ. ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದ್ರೆ ಹಂಬಲ ರೀ. ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದ್ರೆ ನಮಗೆ ಭಾಳ ಇಷ್ಟ ಅಂದು ಎಲ್ಲರೂ ನಡ್ಸ್ಕೊಂತ ಹೋಗೋಣ ಅಂತ ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರ್ತದತ್ತೆ. ಎಲ್ಲರಿಗೂ ಹಂಬಲಾಗಿ ಹಂಬಲ ಇರ್ತದೆ.
ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ ಗುಡಿಯೊಳಗೆ?
ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ, ಯಾವ ಗ್ರಹ ದೋಷಗಳಾಗಲಿ, ಮನೆತನ ಯಾವ ಸಮಸ್ಯೆನೂ ಆಗಲಿ, ಬೇಡಿದ ಬಯಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರುತ್ತೆ.
ಆಕಿನ ಭಕ್ತಿ ಇರಬೇಕು.
ಭಕ್ತಿ ಇರಬೇಕು. ಭಕ್ತಿ ಶ್ರದ್ಧಾ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವತೆ.
ಎಷ್ಟು ಜನ ಸೇರ್ಬೋದು ನಿಮ್ಮ ದೇವಿ ಜಾತ್ರೆ?
ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ ಎರಡು ಎರಡೂವರೆ ಸಾವಿರ ಜನ, ಮೂರು ಸಾವಿರ ತನಕ ಏನು ಯಾವಾಗಲೂ ಇರುತ್ತೆ.
ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು?
ಕಾರ್ಯಕ್ರಮ ಬೆಳಗ್ಗೆ ಆರಿಂದ ರುದ್ರಾಭಿಷೇಕ ರೀ, ಹೋಮ, ನವಗ್ರಹ. ಮುಂದೆ ಹನ್ನೆರಡು ಹನ್ನೆರಡು ಗಂಟೆ ಹಿಡ್ಕೊಂಡು ಐದುನೂರ ಮಂದಿ ಒಂದು ಮಂದಿ ಮುತ್ತೈದ ಮುತ್ತೈದೆಯರ ಉಡಿ ತುಂಬ ಕಾರ್ಯಕ್ರಮ. ಆ ನಂತರ ಅನ್ನಪ್ರಸಾದ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ.
ಅಂದ್ರೆ ಅಂದರೆ ಯಾವ್ಯಾವ ತಾಲೂಕಿನ ಜನ ಭಕ್ತರು ಬರ್ತಾರೆ ನಿಮ್ಮಲ್ಲಿ?
ಭಕ್ ತಾಲೂಕಿನಾಗ ಏನೈತ್ರಿ, ಜಮಖಂಡಿ, ಮುಧೋಳ, ಬೀಳಗಿ, ರಬಕವಿ ಬನಹಟ್ಟಿ, ಇವು ಮುಂದೆ ಇವು ನಾಲ್ಕು ತಾಲೂಕಿನ ತನಕ ಎಲ್ಲ ಭಕ್ತರೆಲ್ಲ ಬಂದೇ ಬರ್ತಾವೆ ಬರ್ತಾವೆ.
ಹ್ಞೂ ಬರ್ತಾರೆ. ಅಂದ್ರೆ ಜನ ಭಕ್ತರು ಬಂದು ಜಾತ್ರೆ ವಿಶೇಷ ಈಗ ಜಾತ್ರೆ ಪಾಲ್ಗೊಳ್ತಾರೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ತಾವು ಯಾವ್ರವರು, ಏನು ಕಾರ್ಯಕ್ರಮ ಇಟ್ಟಿದ್ದೀರಿ ನಿಮ್ಮ ದೇವಿ?
ಇಲ್ಲಿ ದೇವಿ ಜಾತ್ರೆ ರೀ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಶಿರೋಳ ಗ್ರಾಮ ರೀ. ಶಿರೋಳದಿಂದ ಮೇನ್ ಕಿನಾಲ್ ಎರಡು ಕಿಲೋಮೀಟ್ರ್ ರೀ. ಈ ಕಡೆ ನರಗಟ್ಟಿ ಮಾರ್ಗ ಸುಂಕದಾರ ತೋಟದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪನಾ ರೀ. ಇಲ್ಲೇ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದೆ. ಬೆಳಗ್ಗೆ ಆರು ಗಂಟೆದಿಂದ ಹನ್ನೊಂದುವರೆಗೆ ರುದ್ರ ಹಾಗೂ ಅಭಿಷೇಕ ಹೋಮ ಪೂಜೆ ಇರುತ್ತದೆ. ಆನಂತರ ಹನ್ನೊಂದರಿಂದ ಹನ್ನೆರಡರ ಮಟ್ಟ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ನಂತರ ಅನ್ನ ಪ್ರಸಾದ ರೀ. ಸಾಯಂಕಾಲ ಆರು ಗಂಟೆಗೆ ಇದ್ರ ಟಗರಿನ ಕಾಳು ಇರ್ತಾವ್ರಿ. ಹಾಲಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ, ಎಂಟಲ್ಲಿ ಮಟ್ಟ ಟಗರಿನ ಕಾಳ ಕಾರ್ಯಕ್ರಮ ಇರ್ತದೆ.
ಈ ಟಗರಿನ ಕಾಳಗ ಅಂದ್ರೆ ಯಾವ್ಯಾವ ಊರಿಂದ ಟಗರಿನ ಕಾಳಗ ಬರ್ತಾವೆ?
ಇವು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ ಎಲ್ಲ ಕಡೆ ಟಗರುಗಳು ಬರ್ತಾವ್ರಿ.
ಅಂದಾಜು ಎಷ್ಟು ಟಗರು ಸೇರ್ತಾವೆ?
ಅಂದ್ರಾಜ್ ಒಂದು ಎರಡು ನೂರು ಮರಿ ಮಟ್ಟ ಕೂಡ್ತಾವ್ರಿ. ಹೋರಿ ಕಿಲಾರಿ ಹೋರಿ ಇಟ್ಟಿರ್ತೀವಿ ರೀ ಎಂಟಲ್ಲಿ ಒಳಗೆ. ಮತ್ತು ಫ್ರೀಜ್ ಐತ್ರಿ, ಟಿ ವಿಗಳು ಅದಾವು.
ಯಾವುದು ಪ್ರಸ ಪ್ರೈಸ್ ಬರುತ್ತೋ ಅವಾಗ ಕೊಡ್ತೀರಿ ನೀವು?
ಹಾಂ ರೀ, ಯಾವ್ದು ಫಸ್ಟ್ ಪರ ಪ್ರೈಸ್ ಆಕೈತಿ ಎಂಟಲ್ಯಾಗ ಕಿಲಾರಿ ಹೋರಿ ಐತ್ರಿ.
ಮತ್ತೇನು ಮಾಡ್ತೀರಿ ಕಾರ್ಯಕ್ರಮ ಮತ್ತೆ?
ಮತ್ತೇನು ಕಾರ್ಯಕ್ರಮ ಇವು ಎಲ್ಲ ಹೋಮ ಪೂಜೆ ರುದ್ರಾಭಿಷೇಕ ಅನ್ನ ಪ್ರಸಾದ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ರೀ. ಈ ಥರ ಮಾಡ್ಕೊತ ಬರ್ತೀವಿ. ನಡ್ಯಾಕೈತಿ ಅಂದ್ರಾಜ್ ಒಂದು ಹತ್ತೊಂಬತ್ತು ವರ್ಷ ಮಟ್ಟ ಆತ್ರಿ ದೇವಿ ಈ ಸರ ಜಾತ್ರೆ ನಡ್ಯಾಕೈತಿ.
ಈ ಜಾತ್ರೆ ಯಾವಾಗ ಪ್ರಾರಂಭ ಆಗ್ತೈತಿ? ತಾರೀಕು ಏನದು?
ತಾರೀಖು ರೀ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರೀ.
ಏಳು ತಾರೀಕು.
ಹದಿನೇಳು ತಾರೀಕು ರೀ, ಶುಕ್ರವಾರ ಬೆಳಿಗ್ಗೆ ಆರು ಗಂಟೆದಿಂದ ಹನ್ನೊಂದು ಗಂಟೆ ತನಕ ರುದ್ರ ಹೋಮ ಅಭಿಷೇಕ ಪೂಜೆ ನಡೀತಿದೆ. ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೀತೈತಿ. ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ, ಅನ್ನ ಪ್ರಸಾದ. ಏನಿಲ್ಲ ಅಂದ್ರು ಒಂದು ಸಾವಿರ ಹದಿನೈದು ನೂರು ಮಂದಿ ಮಟ್ಟ ಹೆಣ್ಮಕ್ಳ ಕೂಡ್ತಾರ್ರಿ ಇಲ್ಲಿ.
ಸುತ್ತಮುತ್ತಲಿಂದ ರೈತ ಭಕ್ತರು ಎಷ್ಟು ಜನ ಸೇರ್ಬೋದು?
ಭಕ್ತರ ಅಂದಾಜ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಮಂದಿ ಮಟ್ಟ ಕೂಡ್ತೈತಿ. ಒಂದು ಕ್ವಿಂಟಲ್ ಮಟ್ಟ ಸದಕಿನ ಅಕ್ಕಿ ನೂರಿತಾವ್ರಿ. ಒಂದು ಎರಡರಿಂದ ಒಂದು ಐದು ಕ ಮೂರು ಕ್ವಿಂಟಲ್ ಮ್ಯಾಲ ಅನ್ನ ಅನ್ನ ನೂರ್ತೈತಿ.
ಅಂದರೆ ಎರಡು ಸಾವಿರ ಜನ ಸೇರ್ತಾರೆ
ಹಾಂ, ಎರಡು ಎರಡೂವರೆ ಸಾವಿರ ತನಕ ಜನ ಸೇರ್ತಾರೆ, ಭಕ್ತರು ಬರ್ತಾರೆ.
ಭಕ್ತರು ಬರ್ತಾರೆ.
ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿರ್ತೇವೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರು ಬಂದು ಆ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಮ- ಮುಂಜಾನೆ ಪೂಜೆ ಪುನಸ್ಕಾರ, ರುದ್ರಾಭಿಷೇಕ, ಹೋಮ ಪೂಜೆ ಇರುತ್ತದೆ. ತದನಂತರ ಐದುನೂರ ಒಂದು ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಆಮೇಲೆ ಜಿದ್ದಾಜಿದ್ದಿ ಟಗರಿನ ಕಾಳಗ ಇರುತ್ತದೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರೆಲ್ಲರೂ ಬಂದು ಆ ದೇವಿಯ ಕೃಪಾ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.